ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ರಾತ್ರಿ ಪೂರ್ತಿ ಆ ಹುಡುಗನಿಗೆ ಸುಮ್ ಸುಮ್ಮನೆ ಬೈದ್ಬಿಟ್ನಲ್ಲ ಅಂತ ಇತ್ತ ಇವಳ ಚಿಂತೆ. ತನ್ನ ಹಾಟ್ ವಿಸ್ಕಿ ಕೈಯಲ್ಲಿದ್ರೂ ಅವಳಂದವನ್ನೇ ನೆನೆಯುತ್ತಿದ್ದಾನೆ ಇತ್ತ ಇವನು. ಅವಳೇನೋ ಕ್ಷಮೆ ಕೇಳಲು ಮತ್ತೆ ಅವನನ್ನ ಭೇಟಿ ಮಾಡಿಸಿ ರಾಯರೇ ಎಂದು ಬೇಡ್ಕೊಳ್ತಿದ್ದಾಳೆ. ಇವನೇನೋ ಅವಳನ್ನ ತನ್ನ ನೆಕ್ಸ್ಟ್ ಗ್ರ್ಯಾಬ್ your look ಪ್ರೋಗ್ರಾಂನಲ್ಲಿ ಫ್ಯಾಷನ್ show ಕೊಡಿಸಲು ಆಲೋಚಿಸಿದ್ದಾನೆ. ಇಬ್ಬರ ಆಸೆಯಂತೆ ಒಬ್ಬರಿಗೊಬ್ಬರು ನಾಳೆ ಸಿಕ್ಕಾಗ ಆಲೋಚನೆಗಳು ಅದಲು ಬದಲಾಗುತ್ತಾ, ಇಲ್ಲ ರಾಯರಿಗೆ ಮಾತ್ರ ತಿಳಿದಿರುವ ಸಂಗತಿಯ ನೋಡೋಣ. ಎಂದಿನಂತೆ ಬೆಳಗ್ಗೆದ್ದು ಮನೆ ಕೆಲಸ ಮುಗಿಸಿ ಅಪ್ಪ ತಮ್ಮನ ಉಪಚಾರ ಮಾಡಿ ಆಫೀಸಿನತ್ತ ಹೊರಟಿದ್ದಾಳೆ ಸಿರಿ. ಅವಳ ಬಗ್ಗೆಯೇ ವಿಚಾರಿಸಲು ಹರೀಶ್ ತಮ್ಮ ಆಫೀಸಿನ 12ನೇ ಫ್ಲೋರ್ನಲ್ಲಿ ಸಿಕ್ಕ ಅವಳ ಸಿಸಿ ಫುಟೇಜ್ ತರಿಸಿ ಆಕೆ ಯಾಕೆ ಬಂದಳು ಏನು ಎಂದು ವಿಚಾರಣೆ ನಡೆಸ್ತಿದ್ದಾನೆ. ಅವನ ಕಣ್ಣೆದುರಿಗೆ ಆಕೆ ಮತ್ತೆ ಅದೇ ಫ್ಲೋರ್ ಕಡೆಗೆ ಹೆಜ್ಜೆ ಸಾಗಿಸಿದ್ರೂ ಅವನ ಕಣ್ಣಿಗೆ ಬೀಳಲಿಲ್ಲ. ಹಾಗೆ ಶಶಿಗೆ ಕರೆ ಮಾಡಿದಳು. ಆತ ಅವಳಿದ್ದಲ್ಲಿಗೆ ಬಂದ. ಸರ್, ನಿನ್ನೆ ಕಾಲ್ ಮಾಡಿದ್ರಿ ಎಂದು ಆಕೆ ಕೇಳುವಾಗಲೇ, yes ma'am, please be seated, sir ಬಂದಮೇಲೆ ನಿಮ್ಮನ್ನು ಅವರು ನೇರವಾಗಿ ಮಾತಾಡಿಸ್ತಾರೆ ಎಂದ. ಅವಳಿಗೆ ಒಂಥರ ವಿಚಿತ್ರ ಭಯ ಆವರಿಸಿದೆ. ಬಾಯಿ ಬಿಟ್ಟು ಹೇಳೋಕ್ಕೂ ಆಗ್ತಿಲ್ಲ, ಹಾಗೆ ಕುಳಿತಿರಲು ಆಗ್ತಿಲ್ಲ. ಹಾಗೆ ಕಾದು ಕಾದು ಕೂತಿದ್ದವಳ ಮೊಬೈಲ್ ಬಡಿದುಕೊಳ್ತು. ಅವಳ ರಿಂಗ್ ಟೋನ್ ಕೇಳಿ ಅಲ್ಲಿದ್ದವರೆಲ್ಲ ಒಮ್ಮೆ ಇವಳತ್ತ ಕಣ್ ಹಾರಿಸಿದ್ದು ನಿಜ. ಅವಳಿರೋ ಅವತಾರಕ್ಕೂ ಆ ಹಾಡಿಗೂ ಸಂಬಂಧವೇ ಇಲ್ಲ. ಹೇಗಿರಲು ಸಾಧ್ಯ? ಪಾಪ ಆ ಮೊಬೈಲ್ ಅಪ್ಪಟ ಕಿಚ್ಚನ ಅಭಿಮಾನಿ ರಮ್ಯಾದಲ್ಲವೇ? ಎಮರ್ಜೆನ್ಸಿ ಎಂದು ಮೊಬೈಲ್ ಒಂದನ್ನ ಈಕೆ ಕೊಟ್ಟಿದ್ಲು. Villain movie song ring tone ಆಗಿ ಬಂದಿತ್ತು. ಇತ್ತ ಈಕೆ ಗಾಬರಿಯಾಗಿ ಎಲ್ಲರಿಂದ ತುಸು ದೂರ ಹೋಗಿ ರಮ್ಯಾನ ಫೋನ್ ರಿಸೀವ್ ಮಾಡಲು ಹೋಗುವುದಕ್ಕೂ ನಮ್ಮ ವಿ ಫಾರ್ ವಿಲನ್ ಅಲ್ಲಲ್ಲ ವಿರಾಟ್ ಸಿಂಹಾದ್ರಿ ಬರೋದಕ್ಕೂ ಒಂದೇ ಸಮಯವಾಗಿತ್ತು. ಹೀಗಾಗಿ ಅವನ ಕಣ್ಣಿಗೆ ಅವಳು ಬೀಳಲಿಲ್ಲ, ಅವಳ ಕಣ್ಣೋಟಕ್ಕೂ ಅವನು ಸುಳಿಯಲಿಲ್ಲ. ಏನು ಈಗ ಕಾಲ್ ಮಾಡಿದ್ಯಾ? ಈ ಮೊಬೈಲ್ ರಿಂಗ್ ಟೋನ್ ನನಗೆ ಹಿಂಸೆ ಆಗ್ತಿದೆ, ಇದನ್ನು ಚೇಂಜ್ ಮಾಡೋಕ್ಕೂ ಆಗ್ತಿಲ್ಲ ಎಂದವಳಿಗೆ, ಏನೇ ಹಂಗಂತ್ಯಾ, ಆ ಸಾಂಗ್ನಲ್ಲಿರೋ ಕಿಕ್ಕು ನಿಂಗೇನ್ ಗೊತ್ತು, ಅದ್ಬಿಡು, ಬಾಸ್ನ ಮೀಟ್ ಮಾಡಿದ್ಯಾ ಎಂದು ಕೇಳಿದಳು ರಮ್ಯಾ. ಇನ್ನೂ ಇಲ್ವೇ, ಅವ್ರು ಬಂದಿಲ್ಲ, ಅವರಿಗೆ ಕಾಯ್ತಾ ಇದ್ದೀನಿ, ಬಂದು ಏನ್ ಮಾತಾಡ್ತಾರೋ ಏನೋ, ನನ್ಗಂತೂ ತುಂಬಾ ಹೆದರಿಕೆ ಆಗ್ತಿದೆ ಕಣೆ ಎಂದು ಕೈಯಲ್ಲಿ ಸೀರೆ ಸೆರಗನ್ನ ಉಂಡೆ ಮಾಡುತ್ತಾ ಹೇಳುತ್ತಿದ್ದಾಳೆ ಸಿರಿ. ಲೇ ರಂಗನಾಯಕಿ, ಅಷ್ಟೆಲ್ಲ ಹೆದರ್ಬೇಡ, ನೀನು ವಧು ಪರೀಕ್ಷೆ ಹೆದರ್ಸ್ತಿಲ್ಲ, ರಿಲ್ಯಾಕ್ಸ್. ನಿಂಗೊತ್ತಾ ನೀನ್ ಹೋಗ್ತಿರೋ ಕಂಪ್ನಿ ಬಾಸ್ ಹೆಂಗಿದ್ದಾರೆ ಅಂತ? ರಸಗುಲ್ಲ ಕಣೆ, ಒಳ್ಳೆ ಟಿಂಪಲ್ ಪ್ರಿನ್ಸ್ ಅನ್ಬೋದು, ನೋಡೋಕಾದ್ರೂ ಅಲ್ಲಿ ಕೆಲ್ಸಕ್ಕೆ ಸೇರ್ಬೇಕು ಅನ್ನಿಸ್ತಿದೆ ನಂಗೆ ಗೊತ್ತಾ ಎಂದು ಹಾಸ್ಯ ಮಾಡಿದಾಗ, ಮುಚ್ಚೆ ಬಾಯಿ, ಸಿಗು ಇದೆ ನಿಂಗೆ, ಅದು ಅಲ್ಲದೆ ನಿನ್ನೆ ಆ ಹುಡ್ಗನಿಗೆ ಬೇರೆ ಬೈದ್ಬಿಟ್ಟೆ ನೋಡು, ಅದೇ ತಲೆಯಲ್ಲಿ ಕುಳಿತಿದೆ ಎಂದು ಹೇಳುವಾಗ್ಲೇ ಶಶಿ ಬಂದು, ಸರ್ ಬಂದ್ರು, ಬನ್ನಿ ಎಂದ. ಆ ಬಂದೆ ಸರಿ ಎಂದು ಕರೆ ಕತ್ತರಿಸಿ ಹೆದರಿಕೆಯಲ್ಲೇ ಬಾಸ್ನ ಮೀಟ್ ಮಾಡಲು ಹೊರಡುತ್ತಾಳೆ ಐಸಿರಿ. ಹರೀಶ್ ಆ ಹುಡುಗಿಯನ್ನ ಹುಡುಕಲು ಹೊರಟಿದ್ದಾನೆಂದು ತಾನೇ ತನ್ನ ಮೀಟಿಂಗ್ಸ್ ಕಡೆಗೆ ಗಮನ ಹರಿಸುತ್ತಾ ಕುಳಿತಿದ್ದನು ವಿರಾಜ್. ಇತ್ತ ಬಾಗಿಲ ಬಳಿ ಬಂದು ಎಕ್ಸ್ಕ್ಯೂಸ್ ಮೀ ಸರ್ ಎಂದಳು ಮೆಲ್ಲಗೆ ಸಿರಿ. ಆತನ ಕಿವಿಗೆ ಬಿದ್ದಿದ್ರೂ ಇಲ್ಲದ ಹಾಗೆ ಲ್ಯಾಪ್ಟಾಪ್ ನೋಡ್ತಾ ಕುಳಿತಿದ್ದ. ಕೇಳಿಸ್ಲಿಲ್ವೇನೋ ಎಂದರಿತು ಸರ್ ಒಳಗಡೆ ಬರ್ಬೋದಾ ತುಸು ಜೋರಾಗಿ ಕೇಳಿದ್ಲು. ಅವಳಿಗೂ ಅವನ ಮೊಗ ಇನ್ನೂ ಕಾಣಿಸ್ತಿಲ್ಲ. ಅವಳ ಧ್ವನಿ ಕೇಳಿ ಎಸ್ ಎಂದು ಜೋರಾಗಿ ಉತ್ತರಿಸಿದ. ಉಗುಳು ನುಂಗುತ್ತಾ thanks sir ಎಂದು ಒಳಗಡೆ ಮೆಲ್ಲಗೆ ಹೆಜ್ಜೆ ಇಟ್ಟಳು. ಲ್ಯಾಪ್ಟಾಪ್ ಅಡ್ಡವಿದ್ದ ಕಾರಣ ಅವನ ಹಣೆ ಮಾತ್ರ ಕಾಣಿಸ್ತಿತ್ತು. ಹಾಗೇ ನಿಂತಿದ್ದಳು ಉಸಿರೆತ್ತದೆ. ಮೊದಲೇ ಹೆದರಿದ್ದಾಳೆ. ಅಷ್ಟು ದೊಡ್ಡ ಕಂಪನಿಯನ್ನು ನೋಡಿ ಏನು ಮಾಡಿದರೆ ಸರಿ, ಏನ್ ಮಾಡಿದರೆ ತಪ್ಪೆಂದು ಆಲಿಸುವುದೇ ಕಷ್ಟವೆನ್ನುವ ಹಾಗೆ ಮುಖ ಮಾಡಿಕೊಂಡು ಅವನ ಮುಂದಿನ ಪ್ರಶ್ನೆ ಅಥವಾ ಪ್ರತಿಕ್ರಿಯೆಗೆ ಕಾದು ನಿಂತಳು. ನೀವು ಸ್ಕೆಚ್ ಮಾಡಿದ ಸೀರೆ ಮತ್ತು ಲೆಹೆಂಗಾ ಒಂಥರ ಇಷ್ಟ ಆಯಿತು. ಅದನ್ನು ನೋಡಿದ್ರೇ ಹೇಳ್ಬೋದು ನೀವು ತುಂಬ ಪರಿಣಿತರೇನಲ್ಲ ಅಂತ. But still I am giving you one chance ಅಷ್ಟೇ. ನಾನಿಲ್ಲಿ ನಂದೇ ರೂಲ್ಸ್ ಫಾಲೋ ಮಾಡ್ತೀನಿ, ನಂದೇ ಸ್ಟೈಲ್ನಲ್ಲಿ. ಒಪ್ಪಿಗೆ ಇದ್ದರೆ ಅಲ್ಲಿರೋ ರೂಲ್ಸ್ ಓದಿ ಡಿಜಿಟಲ್ ಸ್ಕ್ರೀನ್ ಮೇಲೆ ಸೈನ್ ಮಾಡಿ, ಆ ಪ್ರಿಂಟರ್ನಲ್ಲಿ ಪ್ರಿಂಟ್ ತೆಗೆದು ಒಂದು ಕಾಪಿ ಅಲ್ಲಿಟ್ಟು ಹೋಗಿ ಎಂದವನು ಇನ್ನೂ ಅವಳತ್ತ ನೋಡ್ತಿಲ್ಲ. ಕಡೆ ಪಕ್ಷ ಅವನ ಮೊಗ ಕಾಣುವ ಹಾಗೂ ಆತ ಕೂತಿಲ್ಲ. ಕಬ್ಬಿಣದಂತೆ ಹೊರಬಂದಿದ್ದ ಅವನ ಪದಗಳನ್ನು ಜೀರ್ಣಿಸಿಕೊಳ್ಳೋಕೆ ಸಾಕಷ್ಟು ಸಮಯ ಬೇಕೆನ್ನುವಂತೆ ಇನ್ನು ಹಾಗೆ ಹೀಗೆ ನೋಡ್ತಿದ್ಲು. ಅವಳೆದುರಿಗೆ ಒಂದು ಡಿಜಿಟಲ್ ಪರದೆ ತೆರ್ಕೊಂಡಿತ್ತು. ಅದರ ಮೇಲೆ ಅವನ ರೂಲ್ಸ್, ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಪ್ರದರ್ಶಿಸಿದ. ಎಲ್ಲವೂ ಇಂಗ್ಲಿಷ್ನಲ್ಲೇ ಇತ್ತು. ಅವಳೇನು ಹೆಚ್ಚು ಓದಿಲ್ಲ. BSc ಶುರುವಿನಲ್ಲೇ ತಮ್ಮನ ಓದಿಗಾಗಿ ತನ್ನ ಓದಿಗೆ ವಿದಾಯ ಹಾಡಿದ್ದವಳು. ಹೀಗಾಗಿ ಆಕೆಗೆ ಅಷ್ಟೆಲ್ಲ ದೊಡ್ಡ ಪದಗಳ ಬಳಕೆ ಬರುವುದಿಲ್ಲ. ಸರಿಯಾಗಿ ಓದ್ಕೊಳ್ಳಿ, ಆಮೇಲೆ ನನ್ನ ರೂಲ್ಸ್ ವಿರುದ್ಧ ಏನಾದರೂ ನಡ್ಕೊಂಡ್ರೆ ವಿರಾಜ್ ವಿಪರೀತ ವೈಲೆಂಟ್ ಆಗ್ತಾನೆ ಎಂದು ಎಚ್ಚರಿಕೆ ಬೇರೆ ಕೊಟ್ಟ. ಉಗುಳು ನುಂಗುತ್ತಾ, ಸರ್ ಇದೆಲ್ಲ ನನಗೆ ಅರ್ಥ ಆಗ್ತಿಲ್ಲ, ಪ್ಲೀಸ್ ಒಮ್ಮೆ ಕನ್ನಡದಲ್ಲಿ ಹೇಳ್ತೀರಾ? ನನಗೆ ಇಂಗ್ಲೀಷ್ ಅಷ್ಟರ ಮಟ್ಟಿಗೆ ಬರೋದಿಲ್ಲ ಎಂದಳು. ಅವನೇನು ಈ ವಿಚಾರಕ್ಕೆ ಕೋಪಗೊಳ್ಳಲಿಲ್ಲ. ಹರೀಶ್ ನನ್ನ PA, ಅವನಿಲ್ಲ ಇಲ್ಲಿ, ಇದ್ದಿದ್ರೆ ಟ್ರಾನ್ಸ್ಲೇಟ್ ಮಾಡಿ ಹೇಳಿಸ್ತಿದ್ದೆ, ಬಟ್ ಅವನು ಬರೋದು ಸಂಜೆಗೆ ಎಂದು ಆತ ಹೇಳುವಾಗಲೇ ಪರವಾಗಿಲ್ಲ ಸರ್, ನಾನು ಕಾಯ್ತೀನಿ, ಇಲ್ಲೇ ಇರ್ತೀನಿ ಎಂದಳು. ಅವಳ ತಾಳ್ಮೆ ಹಿಡಿಸಿತು ಅವನಿಗೆ. ಎಷ್ಟು ಹೊತ್ತಾದರೂ ಇಲ್ಲೇ ಇರ್ತೀನಿ ಎಂದವಳಿಗೆ ಈ ಕೆಲಸ ಎಷ್ಟು ಮುಖ್ಯವೆನ್ನುವುದು ಗೊತ್ತಾಗಿತ್ತು ಅವನಿಗೆ. ಅದಲ್ಲದೆ ಕಾಸ್ಟ್ಯೂಮ್ ಡಿಸೈನ್ ತಡ ಮಾಡಲು ಅವನಿಗೇನು ಇಷ್ಟವಿಲ್ಲ. ಗ್ರ್ಯಾಬ್ your look ಪ್ರೋಗ್ರಾಂಗೆ ಹೆಚ್ಚು ದಿನಗಳಿಲ್ಲ. ಹೀಗಾಗಿ ತಾನೇ ಒಮ್ಮೆ ಹೇಳಿ ಬಿಡೋಣವೆಂದುಕೊಂಡು, ಕಾಯ್ತೀನಿ ಅಂತ ಹೇಳುವಷ್ಟು ತಾಳ್ಮೆ ಇದೆ ಅಂದರೆ ಅಷ್ಟೇ ಜಾಣ್ಮೆ ಇರ್ಬೋದು ಅನ್ಸುತ್ತೆ. ನನಗೆ ನನ್ನ ಕೆಲಸ ಲೇಟ್ ಆಗೋದು ಇಷ್ಟವಿಲ್ಲ. ಸೊ let me explain ಎಂದು ಲ್ಯಾಪ್ಟಾಪ್ ಪಕ್ಕಕ್ಕಿಟ್ಟು ಅವಳನ್ನ ನೋಡಿ ನೀನಾ ಎಂದು ಹುಬ್ಬು ಸೇರಿಸಿ ಕೇಳುವುದಕ್ಕೂ, ನೀವಾ ಎಂದು ಅವನನ್ನ ನೋಡಿ ಆಕೆ ಕೇಳುವುದಕ್ಕೂ ಒಂದೇ ಸಮಯವಾಗಿತ್ತು. ಅವನಿಗೆ ಸಿಟ್ಟು ಜೊತೆಗೆ ಖುಷಿ ಮಿಶ್ರಿತ ಭಾವನೆ ಶುರುವಾದ್ರೆ ಇವಳಿಗೆ ಅವನನ್ನ ಕ್ಷಮೆ ಕೇಳಬಹುದೆನ್ನುವ ಸಂತೋಷದ ಭಾವನೆಯೊಂದೇ ಮೂಡಿತ್ತು. ಮುಖದಲ್ಲಿ ಕೋಪ ತೋರಲಿಲ್ಲ ಅವನು. ಬದಲಾಗಿ ಅವಳನ್ನ ತಾನೇ ಹುಡುಕಿಸಲು ಹರೀಶ್ಗೆ ತಿಳಿಸಿದ್ದ. ಹುಡುಕುತ್ತಿದ್ದ ತುಪ್ಪವು ಉಚಿತವಾಗಿ ತನ್ನ ಕೈ ಸೇರುವಾಗ ಬಿಡುವುದುಂಟೆ ಅವನು? ಆತ ಮಾತು ಶುರು ಮಾಡೋ ಮುನ್ನವೇ ಅವನ ನೇರಕ್ಕೆ ಬಂದು ನಿಂತಳು. ನಾನು ನಿನ್ನೆ ತಿಳಿಯದ ನಿಮಗೆ ಬಾಯಿ ತುಂಬ ಬೈದ್ಬಿಟ್ಟೆ, ಸಾರಿ ಸರ್. ನೀವು ನನ್ನ ಜೊತೆಗೆ ಅಸಭ್ಯವಾಗಿ ವರ್ತಿಸಿದ್ದೀರಾ ಅಂತ ತಪ್ಪು ತಿಳಿದು ಏನೇನೋ ಹೇಳಿಬಿಟ್ಟೆ. ಎಲ್ಲದಕ್ಕೂ ಕ್ಷಮೆ ಕೇಳ್ತೀನಿ ಸರ್, ದಯವಿಟ್ಟು ನನ್ನ ಕ್ಷಮಿಸಿ ಸರ್. ಎಲುಬಿಲ್ಲದ ನಾಲ್ಗೆ ಅಂತ ನನ್ನಂಥವ್ರಿಗೆ ಹೇಳ್ತಾರೆ ಅನ್ಸುತ್ತೆ, ಏನೇನೋ ಅಂದ್ಬಿಟ್ಟೆ, ಸಾರಿ ಸರ್. ಆಮೇಲೆ ಗೊತ್ತಾಯ್ತು ನೀವಲ್ಲ ಬೇರೆ ಯಾರೋ ಆ ರೀತಿ ನನ್ನ ಎಂದು ಮಾತು ಅರ್ಧಕ್ಕೆ ನಿಲ್ಲಿಸಿ, ಏನೋ ಗೊತ್ತಾಗದೆ ಅಂದ್ಬಿಟ್ಟೆ, ಕ್ಷಮಿಸಿ ಎಂದು ಆಕೆ ಹೇಳುತ್ತಿದ್ರೆ ಆತ ಕಿವಿಗೆ ಕೆಲಸ ಕೊಡೋದು ಬಿಟ್ಟು ಕಣ್ಣಿಗೆ ಕೆಲಸ ಕೊಟ್ಟಿದ್ದ. ನಿನ್ನೆ ಸಂಜೆ ಮೀರಿದ್ದ ಕಾರಣ ಕೊಂಚ ಮುಖದಲ್ಲಿ ಬೆವರು ಹಾಗೆ ಆಯಾಸ ಆವರಿಸಿತ್ತೇನೋ ಅವಳಲ್ಲಿ. ಆದ್ರೆ ಇಂದು ಆಗಷ್ಟೇ ಮರದಿಂದ ಕಿತ್ತಿರುವ ಕಾಶ್ಮೀರ್ ಆಪಲ್ ರೀತಿ ಫ್ರೆಶ್ ಆಗಿ ಕಾಣಿಸ್ತಿದ್ಲು. ಅವನ ಕಣ್ಣು ಅವಳನ್ನ ಬಿಟ್ಟು ದೂರ ಹೋಗ್ತಾನೇ ಇಲ್ಲ. ತನ್ನ ಮನದಾಳದಿಂದ ಕ್ಷಮೆ ಕೇಳಿ, ಹೇಳಿ ಸರ್, ನೀವು ನನ್ನ ಕ್ಷಮಿಸಿದ್ದೀರಾ ಅಲ್ವಾ ಎಂದು ಕೇಳಿದವಳ ನೋಡಿ, ಖಂಡಿತ ನಿಮ್ಮನ್ನ ನಾನು ಕ್ಷಮಿಸಿದ್ದೀನಿ ಎಂದನು. ಆ ಮಾತಿಗೆ ಸಂತಸಪಟ್ಟವಳು thanks sir ಎಂದಳು. ಹಾಗೆ ಅವನ ಗುಳಿಗೆನ್ನೆಯಲ್ಲಿ ನಗುತ್ತಾ, ಸೊ ಆ ಸ್ಕೆಚ್ ನೀವು ಮಾಡಿದ್ದಾ? Wow, so beautiful, I really liked it ಎಂದ. ಮತ್ತೆ ಸಂತಸದಿಂದ thanks sir, ನಾನು ಓದಿನ ಬಗ್ಗೆ ಕೇಳದೆ, ನನ್ನ ಬ್ಯಾಕ್ಗ್ರೌಂಡ್ ಕೇಳದೆ, ನನ್ನ ಸಾಮಾನ್ಯ ಸ್ಕೆಚ್ ನೋಡಿ ಒಂದು ಅವಕಾಶ ಕೊಡೋಕೆ ಮನಸ್ಸು ಮಾಡಿದ್ದೀರಾ. ನಿಮಗೆ ಎಷ್ಟು ಬಾರಿ thanks ಹೇಳಿದ್ರೂ ಸಾಲದು. ಈ ಕೆಲಸ ನನಗೆ ತುಂಬ ಅಂದರೆ ತುಂಬ ಬೇಕಾಗಿತ್ತು, ನನಗೆ ಮರುಜನ್ಮ ಸಿಕ್ಕಂತಿದೆ ಎಂದಳು. ಡಬಲ್ ಡಿಗ್ರಿ ಮಾಡಿದ್ರೂ ಕೆಲಸ ಸಿಗೋದು ಕಷ್ಟ. ಹೀಗಿರುವಾಗ ಅಂಥ ದೊಡ್ಡ ಕಂಪನಿಯಲ್ಲಿ ಕೆಲಸವೆಂದರೆ ಸುಮ್ಮನೆನಾ? ಅದಲ್ಲದೆ ಕೆಲಸ ಕಳ್ಕೊಂಡು ಒಂದಿನ ಕೂಡ ಆಗಿರಲಿಲ್ಲ. ಅಷ್ಟು ಬೇಗ ಹೊಸ ಕೆಲಸ ಸಿಗೋಕೆ ರಾಯರ ಅನುಗ್ರಹವಿದೆ ಎಂದು ಖುಷಿ ಅವಳಿಗೆ. ಮರುಜನ್ಮ ಎಂಬ ಪದ ಕೇಳಿ ಶಾಂತಂ ಪಾಪಂ ಎಂದಿತ್ತು ಅವನ ಕಿವಿ. ಅಷ್ಟು ಸುಂದರ ಹುಡುಗಿಗೆ ಜನ್ಮ ಕೊಟ್ಟು ತಂದೆಯಾಗೋಕೆ ಸಾಧ್ಯವಾ ನಮ್ಮ ಹಾಟ್ ಹೀರೋ? ಸಿಲ್ಲಿ ಗರ್ಲ್, ಆ ರೀತಿ ಹೇಳಬೇಡಿ. ಮರುಜನ್ಮ ಕೊಟ್ಟು ನಿಮಗೆ ತಂದೆ ಸ್ಥಾನ ತಗೊಳ್ಳೋಕ್ಕೆ ಇಷ್ಟವಿಲ್ಲ. ನನಗೆ ಅಷ್ಟೊಂದು ಏಜ್ ಆಗಿಲ್ಲ ಎಂದು ಗುಳಿ ಕೆನ್ನೆಯಲ್ಲಿ ನಕ್ಕನು. ಆಕೆ ಕೂಡ ಅದು ಹಾಸ್ಯವೆಂದು ನಕ್ಕಳು. ಆದರೆ ಅವಳಿಗೆ ಗೊತ್ತಿಲ್ಲ ಅವನ ಕಿಡಿಗೇಡಿ ಕಣ್ಣಿಗೆ ಅವಳನ್ನ ಕ್ಯಾಮರಾ ಕಣ್ಣಲ್ಲಿ ನೋಡುವ ಬಯಕೆಯಾಗಿದೆ ಎಂದು.
ಸೊ ರೂಲ್ಸ್ ಹೇಳಲಾ ಮಿಸ್ ಎಂದು ಅವಳ ಹೆಸರು ಗೊತ್ತಿಲ್ಲದ ಹಾಗೆ ನೋಡಲು, ಐಸಿರಿ, ಐಸಿರಿ ರಮಣಕಾಂತ್ ನನ್ನ ಹೆಸರು ಎಂದಳು. ನಿಮ್ಮ ತಂದೆ ರಮಣಕಾಂತ್ ಅಲ್ವಾ ಎಂದು ಮೆಲ್ಲಗೆ ಮದುವೆಯಾಗಿದೆಯೋ ಇಲ್ಲವೋ ತಿಳಿಯುವ ಸಂಚು ಮಾಡಿ ಕೇಳಿದ. ಹೌದು ಸರ್ ಎಂದವಳ ನೋಡಿ, ಓ ನೈಸ್ ಗೆಸ್ ವಿರಾಜ್ ಎಂದುಕೊಂಡ. ಮದುವೆಯಾಗಿದೆ ಎಂದಿದ್ರೆ ಕ್ಯಾಮ್ರಾ ಕಣ್ಣಿರಲಿ, ಅವನ ಕಣ್ಣಾರೆ ಅವಳನ್ನ ಮಾಡೆಲ್ ಎಂದು ಊಹೆ ಕೂಡ ಮಾಡ್ಕೊಳ್ತಾ ಇರ್ಲಿಲ್ವೇನೋ. ರೂಲ್ಸ್ ಹೇಳ್ತೀನಿ ಕೇಳಿ, ಸೈನ್ ಮಾಡಿ ಓಕೆ ಎಂದು ಡಿಜಿಟಲ್ ಪೆನ್ ತಾನೇ ಅವಳ ಕೈಗೆ ಕೊಟ್ಟಾಗ ಖುಷಿಯಿಂದ ಪಡೆಯುತ್ತಾಳೆ ಸಿರಿ. 3 ರೂಲ್ಸ್ ಅಷ್ಟೆ. ರೂಲ್ ನಂಬರ್ 1, ನಾನು ಹೇಳ್ದಂತೆ ವರ್ಕ್ ಮಾಡಬೇಕು. ರೂಲ್ ನಂಬರ್ 2, ನಾನು ಹೇಳಿದ ಸಮಯಕ್ಕೆ ಸರಿಯಾಗಿ ಹಾಜರಿರಬೇಕು. ರೂಲ್ ನಂಬರ್ 3, ನನ್ನ ಆಲೋಚನೆಗೆ ಕೋಆಪ್ರೇಟ್ ಮಾಡಬೇಕು ಎಂದು ಅವಳತ್ತ ನೋಡುವಾಗ ಏನೊಂದು ಕೆಟ್ಟ ಆಲೋಚನೆ ಮಾಡಿದ ಹುಡುಗಿ, ರೂಲ್ಸ್ ಅಂದಮೇಲೆ ಎಲ್ರಿಗೂ ಒಂದೇ ರೀತಿ ಇರುತ್ತೆ ಅಲ್ವಾ ಸರ್, ನಂಗೆ ಓಕೆ ಎಂದು ಆ ಪರ್ದೆ ಮೇಲೆ ಸಹಿ ಹಾಕಿದಳು ಸಿರಿ. ಅವಳ ಸಹಿ ನೋಡ್ತಾ, ಅಂದರ್ ಬಾಹರ್ ಆಟಕ್ಕೆ ಸ್ವಾಗತ ಮಿಸ್ ಐಸಿರಿ. ಈ ಸೈನ್ ನಿನ್ ಭವಿಷ್ಯನೇ ಬದಲಿಸುತ್ತೆ. ಯುವರಾಜ್ ಯೋಗ್ಯತೆ ಬಗ್ಗೆ ಮಾತಾಡಿರೋ ನಿನ್ನ ಅಷ್ಟೊಂದು ಸುಲಭವಾಗಿ ಬಿಡೋದಿಲ್ಲ. ನನ್ನೇ ನಡು ರಸ್ತೆಯಲ್ಲಿ ನಿಲ್ಲಿಸಿ ಚಪ್ಪಲಿ ಕಿತ್ತೋಗೋ ಹಾಗೆ ಹೊಡಿಬೇಕು ಅಂತ ಬೈದ ಮೊದಲ ಜೀವಿ ನೀನು. ನಿನ್ನ ಜೀವನನ ಈ ಮುಷ್ಟಿಯಲ್ಲಿ ಹೇಗೆ ಬಿಗಿ ಮಾಡ್ತೀನಿ ಅಂತ ನೋಡ್ತಾ ಇರು ಎಂದುಕೊಳ್ಳುತ್ತಾ ಮುಗ್ಧ ನೋಟ ನೀಡ್ತಿದ್ದ. ಆಕೆ ಏನೊಂದು ಅರಿವಿಲ್ಲದೆ ಮುಗ್ಧಳ ಹಾಗೆ ಸಹಿ ಮಾಡಿ, ಸರ್ ಸೈನ್ ಆಯ್ತು ಎಂದಳು. ಸೀದಾ ತನ್ನ ಕುರ್ಚಿ ಬಿಟ್ಟು ಎದ್ದು ಬಂದವನು ಅವಳು ಸಹಿ ಹಾಕಿದ್ದ ಸೈನ್ ನೋಡಿ ಅವಳ ಕೈಯಿಂದ ಪೆನ್ ಪಡೆದು, welcome to my kingdom miss Aisiri Ramanakant ಎಂದನು. ಆಕೆ ನಕ್ಕಳು. ಮತ್ತೆ ಹೇಳೋದೇ ಇರೋಕ್ಕಾಗ್ತಿಲ್ಲ, ನಿಮಗೆ ಏನೋ ಒಂದು ಹೇಳಬೇಕು, ಹೇಳ? ಕೊಂಚ ಧ್ವನಿಯಲ್ಲಿ ಕೋಪ ಬೆರೆಸಿ ಕೇಳಿದ. ಇಷ್ಟು ಹೊತ್ತು ನಗುಮೊಗದಲ್ಲಿದ್ದವನು ಈ ರೀತಿ ಗಾಂಭೀರ್ಯದ ಮೊಗ ಹೊತ್ತು ಈ ರೀತಿ ಕೇಳಿದ್ದು ವಿಚಿತ್ರವೆನಿಸಿ, ಹೇಳಿ ಸರ್ ಎಂದಳು. ನೀವು ನನ್ನೆ ಅಂದ ಮಾತುಗಳನ್ನ ನೆನೆಸ್ಕೊಂಡ್ರೆ ಕೋಪ ಬರುತ್ತಲ್ಲ, ಕೋಪ ಹೋಗೋಕೆ ಏನ್ ಮಾಡಬೇಕು ನೀವೇ ಹೇಳಿ ಎನ್ನುತ್ತಾ ಅವಳ ಬಳಿ ರಭಸವಾಗಿ ಬರುವಾಗ ಹಿಂದಿಂದೆ ಹೋಗುವ ಹುಡುಗಿ, ಮಾತಾಡಿದ್ದು ತಪ್ಪು ಸರ್, ದಯವಿಟ್ಟು ದೊಡ್ಡ ಮನ್ಸು ಮಾಡಿ ಕ್ಷಮಿಸಿ, ಹಾಗೆ ಪ್ಲೀಸ್ ದೂರ ನಿಲ್ಲಿ ಎಂದು ಮುಜುಗರ ತೋಡಿದಳು. ಕ್ಷಮೆ ಕೊಡೋಣ ಅಂತ ದೊಡ್ಡ ಮನ್ಸು ಮಾಡಿದೆ, ಆದರೆ ಈ ಸಣ್ಣ ಬ್ರೈನ್ ಇದೆಯಲ್ವಾ ಅದು ಒಪ್ತಾನೇ ಇಲ್ಲ. ತಪ್ಪು ಮಾಡೋದು ನೀನು, ಅನ್ನಿಸ್ಕೊಳ್ಳೋದು ತಪ್ಪು ಅಂತ ಕಾಡ್ತಿದೆ.
ಏನ್ ಮಾಡ್ಲಿ ಎಂದು ಕೇಳ್ತಾ ಇನ್ನಷ್ಟು ಹತ್ತಿರಕ್ಕೆ ಬಂದ್ಬಿಟ್ಟಿದ್ದ. ಉಗುಳು ನುಂಗುತ್ತಾ ಹಿಂದೆ ಹಿಂದೆ ಹೊರಟವಳಿಗೆ ಇನ್ನು ಹೋಗೋ ದಾರಿಯಿಲ್ಲ. ಅತಿ ಸನಿಹಕ್ಕೆ ಬಂದು ಅವಳನ್ನ ಅವನ ಕೈಗಳ ಮಧ್ಯೆ ನಿಲ್ಲಿಸಿಕೊಂಡು ಬಿಟ್ಟಿದ್ದ ರಾಜ್. ಅವಳಿಗೆ ಇದೆಲ್ಲ ತೀರಾ ಹಿಂಸೆ ಎನಿಸಿತು. ಹೇಳು ಐಸಿರಿ, ಹೇಗೆ ನಿನ್ನ ಬೈಗುಳದ ಋಣ ತೀರಿಸ್ಲಿ? ಅವಳನ್ನೇ ನೇರವಾಗಿ ನೋಡುತ್ತಾ ಕೇಳಿದ. ಬೇಕಿದ್ರೆ ಹೆಚ್ಚು ಕೆಲಸ ಮಾಡಿಸ್ಕೊಳ್ಳಿ ಸರ್ ಎಂದಳು. ಅದೆಲ್ಲ ಓಲ್ಡ್ ಸ್ಟೈಲ್ ಆಗೋಯ್ತು ಐಸಿರಿ ಎಂದ. ನನಗೂ ಹಾಗೆ ಬೈದ್ಬಿಡಿ ಸರ್ ಎಂದಳು. ಆಗ ನಿಂಗೂ ನಂಗೂ ಏನ್ ಡಿಫ್ರೆನ್ಸ್ ಇರುತ್ತೆ ಐಸಿರಿ ಎಂದು ಇನ್ನಷ್ಟು ಹತ್ತಿರಕ್ಕೆ ಬಂದಿದ್ದ. ಮತ್ತೇನ್ ಮಾಡ್ತೀರಾ ಸರ್, ಕೆಲಸದಿಂದ ತೆಗಿತೀರಾ ಎಂದು ಭಯದಿಂದ ಕೇಳಿದವಳ ನೋಡಿ, ನಿನ್ನ ನನ್ನ ಮಧ್ಯೆ ಕೆಲಸ ಯಾಕೆ, ಆ ತಪ್ಪು ನಾನು ಮಾಡಲ್ಲ ಎಂದ. ಕೊಂಚ ತೃಪ್ತಿ ಎನಿಸಿತು ಅವಳಿಗೆ. ಮತ್ತೆ ಎಂದು ಅವನನ್ನೇ ನೋಡುವಾಗ ಕಿಡಿಗೇಡಿಯ ನೋಟವನ್ನ ಅವಳ ಮೇಲೆ ಹಾರಿಸಿ ಅವಳ ಮೊಗದ ಬಳಿ ಬಾಗಿದವನು, ಏನು ಮಾಡ್ದೆಯ ಬೈದೆ ಅಲ್ವಾ, ಏನು ಮಾಡ್ದೆಯ ಬೈಸ್ಕೊಂಡೆ ನಾನು ಅಲ್ವಾ, ಆ ಬೈಗುಳಕ್ಕೆ ತಕ್ಕಂತೆ ಏನಾದ್ರೂ ಮಾಡಿದ್ರೆ ಎರಡೂ ಕಡೆ ಈಕ್ವಲ್ ಆಗೋದಿಲ್ವಾ ಐಸಿರಿ ಎಂದು ಬಲ ಹುಬ್ಬು ಎರಡೆರಡು ಬಾರಿ ಮೇಲಾರಿಸಿ ಕೇಳಿದವನ ಸ್ವಭಾವ ಈಗ ಅರ್ಥವಾಗ್ತಿದೆ ಅವಳಿಗೆ. ನಾನೇನು ಗೊತ್ತಿಲ್ಲದೆ ಅಂದೆ ಸರ್, ಅದಕ್ಕೆ ನೀವು ಗೊತ್ತಿದ್ದು ತಪ್ಪು ಮಾಡ್ತೀರಾ ಎಂದು ಅಚ್ಚರಿಯಿಂದ ನೋಡ್ತಿದ್ದಾಳೆ. ರಾಜ್, ಏನೇ ಮಾಡಿದ್ರು ಗೊತ್ತಿದ್ದೆ ಮಾಡೋದು ಕಣೆ, ನನ್ಗೆ ಗೊತ್ತಿಲ್ಲದೆ ಏನೂ ಮಾಡಿ ಅಭ್ಯಾಸನೇ ಇಲ್ಲ, ಅದು ತಪ್ಪಾದ್ರೂ ಸರಿ ಒಪ್ಪಾದ್ರೂ ಸರಿ ಎಂದವನ ಮಾತಿನ ಶೈಲಿ ಅವಳಲ್ಲಿ ವಿಚಿತ್ರ ಕಂಪನ ತರಿಸಿತ್ತು. ಅಂದ್ರೆ? ಉಬ್ಬು ಸೇರಿಸಿಕೊಂಡು ದುರ್ಗುಟ್ಟುತ್ತಾ ಕೇಳಿದಳು. ಅಂದ್ರೆ ತಕ್ಕಡಿ ಎರಡೂ ಕಡೆ ಸಮ ಆಗೋಕೆ ಇದೊಂದೇ ಮಾರ್ಗ ಎನ್ನುತ್ತಾ ಅವಳನ್ನ ತನ್ನ ಬಳಿಗೆ ಎಳೆದುಕೊಂಡನು. ಬಿಡು ನನ್ನ, ಏನಿದೆಲ್ಲ, ಇದು ಬೇರೇನಾದ್ರೂ ಶಿಕ್ಷೆ ಕೊಡಿ, ನನಗೆ ಇದೆಲ್ಲ ಇಷ್ಟ ಆಗಲ್ಲ ಎಂದು ಅವನನ್ನ ದೂರ ತಳ್ಳಲು ಕೈ ಬಳಸಿದಾಗ ಅವಳ ಎರಡೂ ಕೈಗಳನ್ನ ತನ್ನೊಂದು ಕೈಯಲ್ಲೇ ಬಿಗಿ ಹಿಡಿದು ಅವಳ ಬೆನ್ನ ಹಿಂದಿಡಿದ. ಅವನ ಒರಟು ಸ್ಪರ್ಶಕ್ಕೆ ಅವಳ ಕೈ ಅಲುಗಾಡಿಸಲು ಕಷ್ಟಪಡ್ತಿದ್ವು. ನಂಗೆ ಹೊಗಳೋದಕ್ಕೂ ಹೆದರೋ ಜನರಿರುವಾಗ ನನ್ನ ಪರ್ಮಿಷನ್ ಇಲ್ಲದೆ ನನ್ನೇ ಬಾಯಿಗೆ ಬಂದಂಗೆ ಬೈದಾಡ್ತೀಯ, ಏನೂ ಮಾಡ್ದವನನ್ನ ರೋಡ್ನಲ್ಲಿ ನಿಲ್ಲಿಸಿ ಚಪ್ಪಲಿ ಕಿತ್ತು ಹೋಗುವಂತೆ ಹೊಡೆಯುವೆ ಅಂತ್ಯ. ಈಗ ಆ ಮಾತನ್ನ ನೀನ್ ಹಿಂದಕ್ಕೆ ತೆಗೆದುಕೊಳ್ಳೋಕೆ ಅಸಾಧ್ಯ, because ಆ ಟೈಮ್ ಆ್ಯಂಡ್ ಪ್ಲೇಸ್ ವಾಪಸ್ ಬರಲ್ಲ. ಆದ್ರೆ ಮಾಡಿದ ತಪ್ಪಿಗೆ ಬೈಸ್ಕೊಂಡವನು ನಿಜವಾಗ್ಲೂ ತಪ್ಪು ಮಾಡಿದ್ರೆ ನೀನ್ ಅಂದಿದ್ದಕ್ಕೆ ಮ್ಯಾಚ್ ಆಗುತ್ತೆ, ಏನಂತ್ಯ ಬೇಬ್ ಎಂದವನು ಅವಳ ನಡು ಮೇಲಿನ ಸೀರೆ ಸರಿಸುತ್ತಾ ಅವಳ ಬರಿದಾದ ನಡುವನ್ನ ಮೆದುವಾಗಿ ಮುಟ್ಟಲಾರಂಭಿಸಿದ. ಈ ರೀತಿ ಮಾಡಿದ್ರೆ ಆ ನೀಚನಿಗೂ ನಿಮಗೂ ಏನೂ ಭೇದವಿರಲ್ಲ, ಪ್ಲೀಸ್ ಬಿಡಿ ನನ್ನ ಎಂದು ಕೇಳುತ್ತಿದ್ದವಳ ಮಾತಿಗೆ ವ್ಯಂಗ್ಯವಾಗಿ ನಗುತ್ತಾ, ನನಗೆ ನಿನ್ನಿಂದ ಸರ್ಟಿಫಿಕೇಟ್ ಬೇಕಿಲ್ಲ ಕಣೆ ಎಂದವನು ಇಷ್ಟು ಹೊತ್ತು ಮೆತ್ತಗೆ ಹೂವಂತೆ ಮುಟ್ಟುತ್ತಿದ್ದವನು ಮೃಗದಂತೆಯೇ ಚಿವುಟಲು ಒಂದು ಕ್ಷಣ ಆ ನೋವಿಗೆ ಎರಡೂ ಕಣ್ಗಳಲ್ಲಿ ನೀರಾವರಿಸಿ ಅಮ್ಮ ಎನ್ನುವ ಪದವು ಬಂದು ಬಿಟ್ಟಿತು ಹುಡುಗಿ ಬಾಯಿಂದ. ಅವಳ ನರಳಾಟ ನೋಡಿ ಮತ್ತದೇ ನಗು ಮುಂದುವರಿಸುತ್ತಾ, ವಿರಾಜ್ಗೆ ಸೋತು ಅಭ್ಯಾಸ ಇಲ್ಲ ಬೇಬ್, ಮಲ್ಗಿರೋ ಹಾವನ್ನ ಕೆಣಕಿದ್ರೆ ಕಚ್ತೆ ಬಿಡುತ್ತಾ ಹೇಳು, ಈಗಾಯ್ತು ನೋಡು, ಈಕ್ವಲ್ ಈಕ್ವಲ್ ಎಂದವ ಅವಳ ಕೈಗಳನ್ನ ಬಿಟ್ಟು ನಗುವಾಗ ತಡೆಯಲಾಗದೆ ಅವನ ಕೈಯಿಂದ ತನ್ನ ನಡು ಬಿಡಿಸಿಕೊಂಡು ಅವನನ್ನ ಹಿಂದಕ್ಕೆ ದೂಡಿದಳು ಐಸಿರಿ. ಹಿಂದೆ ಹೋದವ ಕತ್ತು ಸೊಟ್ಟ ಮಾಡಿಕೊಂಡು ಅವಳ ನಡುವಿನತ್ತ ನೋಡಿದ. ಅವನ ಮುಂದೆ ಏನು ಆಗಿದೆ ಎಂದು ನೋಡಿಕೊಳ್ಳಲು ಮುಜುಗರ ತೋರುತ್ತಾ ಸೆರಗಿನಲ್ಲಿ ಸೊಂಟ ಮುಚ್ಕೊಂಡು ನಿಲ್ಲುತ್ತಿದ್ದವಳ ಕಂಡು ಗೆದ್ದೆ ಎನ್ನುವಂತೆ ತನ್ನ ಕುರ್ಚಿ ಬಳಿ ಹೋಗಿ ಕುಳಿತ. ಮುಂದೆ ಇಷ್ಟಾದ ಮೇಲೆ ಕೆಲಸ ಮುಂದುವರಿಸುತ್ತಾಳಾ ಸಿರಿ, ಅಥವಾ ಅವಳೇ ಹೋಗ್ತೀನಿ ಅಂದ್ರೂ ಈತ ಬಿಡ್ತಾನ ಹೋಗೋಕೆ?
ಶೇರ್, ಕಮೆಂಟ್ ಮಾಡೋದು ಮರೆಯದಿರಿ.